ಭಾನುವಾರ ನಡೆದ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಮಂಡಳಿ ಚುನಾವಣೆಯಲ್ಲಿ ಜೆಆರ್ ಕೆಂಚೇಗೌಡ ನೇತೃತ್ವದ ತಂಡ ಅಭೂತಪೂರ್ವ ಜಯ ಸಾಧಿಸಿದ್ದು, ಸೋಮವಾರ ನೂತನ ಪದಾಧಿಕಾರಿಗಳಿಗೆ ದೃಢೀಕರಣ ಪತ್ರ ವಿತರಿಸಲಾಯಿತು. ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ನೂತನ ಮಂಡಳಿ ಆಯ್ಕೆ ಚುನಾವಣೆ ಭಾನುವಾರ ನಡೆಯಿತು. ಚುನಾವಣೆಯಲ್ಲಿ ಪ್ರಜೋದಯ ಪತ್ರಿಕೆ ಸಂಪಾದಕ ಕೆಆರ್ ಕೆಂಚೇಗೌಡ ಮತ್ತವರ ತಂಡ ಮೇಲುಗೈ ಸಾಧಿಸಿತು. ಬೆಳಗ್ಗೆಯಿಂದ ಸಂಜೆವರೆಗೆ ಚುನಾವಣೆ ನಡೆದ ಬಳಿಕ ಮಧ್ಯಾಹ್ನ 3:30ರ ನಂತರ ಮತ ಎಣಿಕೆ ಶುರುವಾಗಿ ರಾತ್ರಿಯವರೆಗೂ ನಡೆಯಿತು. ಅಂತಿಮವಾಗಿ ಜೆಆರ್ ಕೆಂಚೇಗೌಡ ಅವರು 201 ಮತ ಪಡೆಯುವ ಮೂಲಕ ನೂತನ ಅಧ್ಯಕ್ಷರಾಗಿ ಜಯಶೀಲರಾದರೆ, ಉಪಾಧ್ಯಕ್ಷರಾಗಿ ಎನ್ ನಂಜುಂಡೇಗೌಡ 225 ಮತ, ಜಿ ಪ್ರಕಾಶ್ 221 ಮತ ಮತ್ತು ಎಚ್ಡಿ ಮೋಹನ್ ಕುಮಾರ್ 114 ಮತ ಪಡೆಯಲಷ್ಟೇ ಶಕ್ತರಾದರು. ಪ್ರಧಾನ ಕಾರ್ಯದರ್ಶಿಯಾಗಿ ಜೆಜಿ ಸುರೇಶ್ 170 ಮತ ಪಡೆದು ಎರಡನೇ ಬಾರಿಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಚುನಾಯಿತರಾದರು. ಕಾರ್ಯದರ್ಶಿಗಳಾಗಿ ಕುಶ್ವಂತ್ ಬೊಮ್ಮೇಗೌಡ ಮತ್ತು ಸುವರ್ಣ ಹರೀಶ್ ಮತ ಗಳಿಸಿ ಆಯ್ಕೆಯಾದರು. ಖಜಾಂಚಿಯಾಗಿ 189 ಮತ ಪಡೆದ ತ್ಯಾಗರಾಜ್ ಆಯ್ಕೆಯಾದರೆ, ರಾಜ್ಯ ಕಾರ್ಯಕಾರಿ ಸಮಿತಿಗೆ 175 ಮತ ಪಡೆದು ಅಮೋಘ್ ವಾಹಿನಿಯ ಕೆಪಿಎಸ್ ಪ್ರಮೋದ್ ನಿಯೋಜನೆಗೊಂಡರು. ಇನ್ನು ಸೋಮವಾರ ಎಲ್ಲರಿಗೂ ಚುನಾವಣಾಧಿಕಾರಿ ರಾಜೇಶ್, ಸಹಾಯಕ ಚುನಾವಣಾಧಿಕಾರಿಯಾಗಿ ಕೆಎಂ ಮೋಹನ್ ಕುಮಾರ್ ಗೆದ್ದ ಪ್ರಮಾಣ ಪತ್ರವನ್ನು ವಿತರಣೆ ಮಾಡಿದರು. ನಂತರ ಕಾರ್ಯಕ್ರಮದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷ ಜೆಆರ್ ಕೆಂಚೇಗೌಡ, ಎಲ್ಲರೂ ಗೆಲುವಿಗೆ ಪ್ರಮುಖ ಪಾತ್ರ ನಿರ್ವಹಣೆ ಮಾಡಿದರು. ಇದಕ್ಕಾಗಿ ಜಿಲ್ಲೆಯ ಎಲ್ಲ ಪತ್ರಕರ್ತರಿಗೆ ಅಭಿನಂದನೆಗಳು. ನಾವೆಲ್ಲ ಒಂದು ತಂಡವಾಗಿ ಗೆಲ್ಲಲು ಮದನ್ಗೌಡ, ಶಿವಾನಂದ ತಗಡೂರು, ರವಿ ನಾಕಲ್ಗೂಡು ಒಟ್ಟಾಗಿ ಸಾಥ್ ಕೊಟ್ಟರು. ನಮ್ಮ ಗೆಲುವಿನಲ್ಲಿ ಮಾಜಿ ಅಧ್ಯಕ್ಷರಾದ ಬಾಳುಗೋಪಾಲ್, ಬಿಆರ್ ಉದಯ್ ಕುಮಾರ್ ಅವರು ಪ್ರಮುಖ ಪಾತ್ರ ವಹಿಸಿದರು ಎಂದರು.
ತಂಡವನ್ನು ಗೆಲ್ಲಿಸುವಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ಎಲ್ಲರೂ ನಿರ್ವಹಿಸಿದಿರಿ. ನನ್ನ ಒಬ್ಬನ ಬಿಟ್ಟು, ಅಲ್ಲ, ನನ್ನ ಒಬ್ಬನ ಬಿಟ್ಟು ಎಲ್ಲರೂ ನಿರ್ವಹಿಸಿದಿರಿ. ಇಡೀ ಈ ತಂಡದ ಗೆಲುವಿಗೆ ಅಭೂತಪೂರ್ವ ಬೆಂಬಲವನ್ನು ನೀಡಿದಂತಹ ಹಾಸನ ಜಿಲ್ಲೆಯ ಎಲ್ಲ ಪತ್ರಕರ್ತರ ಮಿತ್ರರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅತಿ ಮುಖ್ಯವಾಗಿ ಈ ಚುನಾವಣೆ ಪ್ರಕ್ರಿಯೆ ಆರಂಭ ಮತ್ತು ಆರಂಭಕ್ಕೂ ಮೊದಲೇ ಒಂದು ತಂಡವನ್ನು ರಚಿಸಿ ಆ ತಂಡದ ಸಂಪೂರ್ಣ ತಂಡದ ಗೆಲುವಿಗೆ ಕಾರಣರಾದಂತಹ ಆತ್ಮೀಯರಾದಂತಹ ಮಾನ್ಯ ಮದನ್ ಗೌಡರಿಗೆ ಈ ತಂಡದ ಗೆಲುವನ್ನು ಅರ್ಪಿಸ್ತಾ, ಅವರು ನಾನು ಸೇರಿದಂತೆ ನಿಮ್ಮೆಲ್ಲರ ಗೆಲುವಿಗೆ ಅವರ ಪ್ರಮುಖ ಪಾತ್ರ ಇದೆ. ಜೊತೆಗೆ ಸ್ನೇಹಿತರಾದಂಥ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಶಿವಾನಂದ ತಗಡೂರವರು ಕೂಡ ನಮ್ಮೆಲ್ಲರನ್ನ ಬೆಂಬಲಿಸಿದ್ದಾರೆ.
ಮಾಜಿ ಅಧ್ಯಕ್ಷ ಬಾಳುಗೋಪಾಲ್ ಮಾತನಾಡಿ, ಎಲ್ಲರ ಬೆಂಬಲದಿಂದ ಚುನಾವಣೆ ನಡೆದಿದೆ, ಯಾವುದೇ ಗಲಾಟೆ ಕೂಗಾಟ ನಡೆದಿಲ್ಲ. ಚುನಾವಣೆ ಮುಗಿದ ಮೇಲೆ ನಾವೆಲ್ಲರೂ ಒಂದೇ, ನಮ್ಮ ನಮ್ಮ ನಡುವೆ ಮುನಿಸು ಬೇಡ, ಎಲ್ಲ 288 ಪತ್ರಕರ್ತರನ್ನು ಒಂದೇ ರೀತಿ ಕಾಣಬೇಕು. ಮುಂದಿನ ದಿನಗಳಲ್ಲಿ ಜಿದ್ದಾಜಿದ್ದಿ ಬದಲು ಅವಿರೋಧ ಆಯ್ಕೆ ವಾತಾವರಣ ನಿರ್ಮಾಣ ಮಾಡಲು ಸ್ಪಂದಿಸಿ ಎಂದರು.
ನಾನು ಆವತ್ತಿಂದ ಸಮೇತ ಒಂಥರ ಅನುಮಾನದ ದೃಷ್ಟಿಯಿಂದ ನೋಡ್ತಾ ಇದ್ದೆ. ಆ ಚುನಾವಣೆ ನಂತರದಲ್ಲಿ ಬರ್ತಾ ಇರೋ ವಿಚಾರದಲ್ಲಿ ಯಾವ್ದಾದ್ರು ತಕರಾರುಗಳು ಹೇಳಿದರೆ ತಕ್ಷಣ ಕೇಂದ್ರ ಸಮಿತಿ ಕೇಳ್ಬಿಟ್ಟು ನಾನು ಯಾವ ಥರ ನಡ್ಕೋಬೇಕು ಅಂತಾರೆ. ಅವರು ಸ್ವಂತ ಡಿಸಿಷನ್ ತೊಗೊಳ್ತಾ ಇರಲಿಲ್ಲ. ಅದು ಒಂದು ಉತ್ತಮವಾದಂಥ ಇದು. ಅದೇ ರೀತಿ ಅವ್ರ ಜೊತೆಯಲ್ಲಿರ್ತಕ್ಕಂಥವ್ರು ಸಮೇತ, ಚುನಾವಣೆ ಅಧಿಕಾರಿ ಜೊತೆಯಲ್ಲಿರ್ತಕ್ಕಂಥ ಮೋಹನ್ ಸಮೇತ ಸೌಹಾರ್ದವಾಗಿ ಚುನಾವಣೆಯಲ್ಲಿ ನಾನು ದುಡುಕ್ಬಾರ್ದು, ನಾವೇನೇ ಬಂದು ಕೇಳಿದ್ರೆ ಅದು ಹಂಗಂದ್ರೆ ಅಣ್ಣ ಕೇಳ್ತೀನಿ ಅಣ್ಣ, ಅವ್ರ ಹತ್ರ ಕೇಳ್ತೀನಿ, ಅವ್ರ ಅಧಿಕಾರಿಯನ್ನು ದರ್ಪದಲ್ಲಿ ಆಗಲಿ ಒಂದೇ ದಿವಸ ಆಗಲಿ, ನಾನು ಆ ಸೀಟಲ್ಲಿ ಕೂತ್ರೆ ನಂದೇ ಎಲ್ಲ ಅದು ಅನ್ನೋ ಥರ ಇಲ್ಲದೆ ನಾವೇನು ಹೇಳಿದ್ರೆ ಅದನ್ನು ನಡೆಸ್ಕೊಂಡೋಗಿದ್ದಾರೆ. ನಿಜವಾಗಿ ನಾವು ಚುನಾವಣೆ ನಡೆಸ್ಕೊಟ್ಟಂಥ ಈ ಇಬ್ಬರಿಗೂ ಮೊದಲಿಗೆ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ ನಿಮ್ಮೆಲ್ಲರ ಪರವಾಗಿ. ಹಾಗೆ ಇವತ್ತು ನಿಜವಾಗಿಯೂ ನಮ್ಮ ಸ್ನೇಹಿತರು ನಾವು ಏನು ಹೇಳಿದರೆ ಚುನಾವಣೆವರೆಗೆ ಮಾತ್ರ ನಾವು ಬೇರೆ, ಚುನಾವಣೆ ನಡೆದ 10ನೇ ತಾರೀಕು ನಾವೆಲ್ಲ ಒಂದೊಂದು. ಇವತ್ತು ನಮ್ಮ ಸ್ನೇಹಿತರು ಈ ಕಾರ್ಯಕ್ರಮದ ಎಲ್ಲ ಭಾಗವಹಿಸ್ಬೇಕು. ಒಂದು ಕಡೆ ಆ ಕಡೆ ಮಕ್ಕಳ ಈ ಕಡೆ ಇರಬಾರ್ದು. ಎಲ್ಲರೂ ನಿಂತವರೆಲ್ಲ ಗೆಲ್ಲಕ್ಕೆ ಸಾಧ್ಯ ಇಲ್ಲ.
ಒಂದು ಹೋರಾಟ ಗೆಲುವಿಗಾಗಿ ನಮ್ಮದೇ ಆದಂತಹ ಒಂದು ಸ್ಟ್ರಾಟರ್ಜಿ ಮಾಡಿ ಸಂಘಟಿತವಾದಂಥ ಹೋರಾಟವನ್ನು ಮಾಡ್ತಕ್ಕಂಥದ್ದು ಸಹಜ. ಸೋಲು ಗೆಲುವು ನೆನ್ನೆಗೆ ಮುಗಿದಿದೆ. ಇನ್ನು ಮುಂದೆ ಬರ್ತಕ್ಕಂಥ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗುವಂತಹ ಶಕ್ತಿಯನ್ನು ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೂ ಭಗವಂತ ಕರುಣಿಸಲಿ. ಆ ನಿಟ್ಟಿನಲ್ಲಿ ಏನು ಹಾಸನ ಮಾದರಿಯಾದಂತಹ ಒಂದು ತಂಡವನ್ನು ಆಯ್ಕೆ ಮಾಡಿದೆ. ಅದರಲ್ಲೂ ರಾಜ್ಯ ಅಧ್ಯಕ್ಷ ಇರ್ಬೋದು, ರಾಜ್ಯ ಉಪಾಧ್ಯಕ್ಷ ಇರ್ಬೋದು, ಈ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಅವರು ಆಯ್ಕೆಯಾಗಿದ್ದಾರೆ. ಈ ಸಂಘವನ್ನು ನಾವು ಬಲಿಷ್ಠಗೊಳಿಸೋಕ್ಕೆ ಇದು ಉತ್ತಮವಾದಂಥ ಸಮಯ. ಇಂಥ ಸಮಯದಲ್ಲಿ ನಾವು ಪತ್ರಕರ್ತರೇನು ಶ್ರೀಮಂತರುಗಳಿಲ್ಲ, ಭಾಳ ನೋವಿನಿಂದ ಕಷ್ಟದಿಂದ ಕೆಲಸ ಕಾರ್ಯಗಳು ಸಿಗದೇ ಇದ್ದಂಥ ಸಂದರ್ಭದಲ್ಲಿ
ಅವಧಿನಲ್ಲಿ ಅವರದೇ ಆದಂಥ ಕೆಲಸವನ್ನು, ಸಂಘಟನೆಯನ್ನು ಮಾಡೋದ್ರ ಮೂಲಕ ಹಾಸನ ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ಉತ್ತಮವಾದಂಥ ಹೆಸರನ್ನು ಗಳಿಸಿಕೊಡುವಲ್ಲಿ ಕೆಲಸವನ್ನು ಮಾಡಿದ್ದಾರೆ.
ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಕೆಂಚೇಗೌಡರು ಹಿರಿಯರಿದ್ದಾರೆ. ಅವರ ನೇತೃತ್ವದ ಇವತ್ತು ಒಂದು ತಂಡ ಅಭೂತಪೂರ್ವವಾದಂಥ ಜಯವನ್ನು ಗಳಿಸುವುದರ ಮೂಲಕ ಕರ್ನಾಟಕದಲ್ಲಿ ಏನು ಶಿವಾನಂದ ತಗಡೂರವರ ನಾಯಕತ್ವದಲ್ಲಿ ರಾಜ್ಯ ಸಂಘ ನಡೀತಾ ಇದೆ, ಮದನಗೌಡರ ನಾಯಕತ್ವದಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ. ಅದೇ ರೀತಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು, ಈ ಹಿಂದಿನ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಈಗಿರ್ತಕ್ಕಂಥವ್ರು, ಇಲ್ಲದೇ ಇರ್ತಕ್ಕಂಥವ್ರು ಕೂಡ ಈ ಸಂಘಕ್ಕೆ ಒಂದು ದೊಡ್ಡ ಬುನಾದಿಯನ್ನು ಹಾಕಿದರ ಫಲವಾಗಿ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಇಷ್ಟೊಂದು ಗಟ್ಟಿಮುಟ್ಟಾಗಿ ಸಂಘಟನಾತ್ಮಕವಾಗಿ ಹೆಸರನ್ನು ಮಾಡಲಿಕ್ಕೆ ಸಾಧ್ಯವಾಗಿದೆ. ಇಲ್ಲಿರ್ತಕ್ಕಂಥ ಎಲ್ಲ ನೂತನ ಆಡಳಿತ ಮಂಡಳಿಯವರು ಕೆಂಚೇಗೌಡರ ನೇತೃತ್ವದಲ್ಲಿ ಮೋಹನ್ಗೆ ಅನುಭವ ಇದೆ, ಹರೀಶ್ಗೆ ಅನುಭವ ಇದೆ, ಕೆಜಿಗೆ ಅನುಭವ ಇದೆ, ಪ್ರಮೋದ್ ಅವರಿಗೆ ಸಂಘ ಸಂಸ್ಥೆಯಲ್ಲಿ ಅನುಭವ ಇದೆ, ಪ್ರಕಾಶ್ ನಿರಂತರವಾಗಿ ಪದಾಧಿಕಾರಿಯಾಗಿದ್ದಾರೆ, ಬೊಮ್ಮೇಗೌಡರು ಕೂಡ ಹಲವಾರು ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ, ಖುಷ್ವಂತ್ ಇದ್ದಾರೆ, TV5 Prakash, ಎಲ್ಲರೂ ಕೂಡ ಉತ್ತಮವಾದ ತಂಡ. ನೂತನ ಆಡಳಿತ ಮಂಡಳಿಗೆ ಹೊಸ ನೂತನ ಯುವಕರ ತಂಡವನ್ನು ಮುಂದಿನ ದೂರಾಲೋಚನೆ.
ಈ ವೇಳೆ ಬಿಆರ್ ಉದಯ್ ಕುಮಾರ್, ಜಗದೀಶ್ ಚೌಡವಳ್ಳಿ, ಅತಿಕುರ್ ರೆಹಮಾನ್, ಬನ್ವಾಸೆ ಸುರೇಶ್ ಕುಮಾರ್, ಬಿಆರ್ ಬೊಮ್ಮೇಗೌಡ, ಕೆಎಂ ಹರೀಶ್ ಸೇರಿದಂತೆ ಇತರರು ಹಾಜರಿದ್ದರು.